ಭದ್ರತಾ ವೈಪ ಅವ್ರಿಗೆ congress ನಾಚಿಕೆ ಮಾನ ಮರ್ಯಾದೆ ಐತಲ್ರಿ. ಹಿಂದೆ ಹತ್ತು ವರ್ಷದ ಹಿಂದೆ ಎಟ್ಟು ಆಗ್ತಿದ್ದು ಭಯೋತ್ಪ ಅರೇ ಪಾರ್ಲಿಮೆಂಟ್ ಮ್ಯಾಗೂ ಸಹ ದಾಳಿ ಆಯಿತು. ಈಗ ಇದೊಂದು ಘಟನೆ ಆಗೈತಿ, ಇದನ್ನೇ ನಾವು ಸಮರ್ಥನೆ ಮಾಡ್ಕೋದಿಲ್ಲ. ಆದರೆ ಹತ್ತು ವರ್ಷ ನಂತರ ಇಂಥದ್ದೊಂದು ಘಟನೆ ಆಗಿದ್ದಕ್ಕೆ ನಮ್ಗೆ ದುಃಖ ಇದೆ. ಅದು ನಾ ಹೇಳೋದೇನೆಂದರೆ, ಹತ್ತು ವರ್ಷ ಶಾಂತಿ ಇದ್ದಿದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನು ರದ್ದು ಮಾಡಬೇಕಾದ್ರೆ ನೀವು ವಿರೋಧ ಮಾಡಿದ್ರಿ. ಅಯೋಧ್ಯೆ ರಾಮ ಮಂದಿರ ಮಾಡೋದಕ್ಕೆ ವಿರೋಧ ಮಾಡಿದ್ರಿ. ವಕ್ಫ್ ಕಾನೂನಿಗೆ ನೀವು ವಿರೋಧ ಮಾಡಿದ್ರಿ. ನಿಮ್ಮ ನಿಮ್ಮ congress ಏನು ನೈತಿಕತೆ ಐತೆ ಹಿಂದೂಗಳ ಬಗ್ಗೆ? ಏನು ನಿಮ್ಮದು ನೋಡಿರಿ, ವಕ್ಫ್ ಬಗ್ಗೆ ಇದೆ rahul gandhi ಅವ್ರ ತಂಗಿ ಪ್ರಿಯಾಂಕಾ ವಾಡ್ರಾ ಪಾರ್ಲಿಮೆಂಟಿಗೆ ಯಾಕೆ ಮಾತಾಡಲಿಲ್ಲ? ತಮ್ಮ ಎಂ ಪಿಗಳಿಗೆ ಹಚ್ಚಿ ಹೊರಗೆ ಹೋದ್ರಲ್ಲ, ಅದು ಬಿಲ್ ಪಾಸ್ ಆಗೋ ಮುಂದೆ ನೀವು ಬಂದು ಓಟ್ ಹಾಕಿದ್ರಲ್ಲ. ಇಂಥ ದುರಂತ congressನಿಂದ ಒಂದೊಂದು ಭದ್ರತಾ ವೈಫಲ್ಯಗಳು ಯಾವುದೇ ಎಂಥ ಕಠಿಣವಾದಂಥ ಸರ್ಕಾರ ಇದ್ದರೂ ಒಂದೊಂದು ತಪ್ಪೇ ತಪ್ತವೆ, ಏನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಆದ್ರೆ ninety nine percent security Karnataka ಇದು ದೇಶನಾಗ ಸಿಕ್ಕೈತಲ್ಲ, ಅದನ್ನು ನೀವು ಮೆಚ್ಕೋರಿ.
ಇದಕ್ಕೆ ಪ್ರತಿ ಉತ್ತರ ಸಿಗುತ್ತೆ ಹಂಗಾರೆ.